Social Democratic Party of India Puttur ಅವರು ಜಿಲ್ಲಾ ಜಿಲ್ಲೆಯವರು ಒಂದು ಪ್ರೆಸ್ಸನ್ನು ಕರೆದು ಮೊನ್ನೆ ನಡೆದಂತಹ ಗೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರೆಸ್ಸನ್ನು ಕರೆದಿದ್ದರು. ಆ ಪ್ರೆಸ್ಸಿನಲ್ಲಿ ಕೆಲವೊಂದು ವಿಚಾರಗಳನ್ನು ಕೂಡ ಉಲ್ಲೇಖ ಮಾಡಿದರು. ಅದರಲ್ಲಿ ಮುಖ್ಯವಾದ ವಿಚಾರಗಳು ಏನು ಅಂತೇಳಿದರೆ, ನಮ್ಮ ಪುತ್ತೂರಿನ ಜನಪ್ರಿಯ ಶಾಸಕರಾದಂತಹ ಶ್ರೀ ಅಶೋಕ್ ಕುಮಾರ್ ರೈಯವರ ವಿಚಾರವನ್ನು ಕೂಡ ಅವರು ಉಲ್ಲೇಖ ಮಾಡಿದರು. ಅಶೋಕ್ ಕುಮಾರ್ ರೈಯವರು ಆ ಪ್ರಕರಣ ನಡೆದ ಸಮಯದಲ್ಲಿ ಪತ್ರಿಕಾ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದರು. ಅಕ್ರಮ ಗೋಸಾಗಾಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ರಮ ಚಟುವಟಿಕೆಗಳು ನಡೆದ ಸಂದರ್ಭದಲ್ಲಿ ಅದನ್ನು ತಡೆಯುವಂಥ ಕೆಲಸವನ್ನು ಪೊಲೀಸ್ನವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದೇ ಸಾಕಷ್ಟು ಅದಕ್ಕೆ ಬ್ರೇಕ್ ಆಗ್ತಾ ಬ್ರೇಕು ಕೂಡ ಹಾಕಿದ್ದಾರೆ. ಆದರೆ ಇಂಥ ಒಂದು ಘಟನೆ ನಡೆದಾಗ ಅದರಲ್ಲಿ ಒಂದು ಅನ್ಯ ಸಮುದಾಯಕ್ಕೆ ಸೇರಿದಂಥ ವ್ಯಕ್ತಿಗಳಿರುವಾಗ ಅವರನ್ನೇ ಕೇಂದ್ರೀಕರಿಸಿ ಒಂದು ಸಮುದಾಯವನ್ನು ಅದನ್ನು ಉಲ್ಲೇಖ ಮಾಡಿ ಇಡೀ ಸಮುದಾಯವನ್ನು ಒಂದು ನಾನು ಹಲವಾರು ಸಮಯಗಳಲ್ಲಿ ನಾವು ಕೂಡ ಮಾತಾಡಿದೆವು. ಯಾವುದೇ ಒಂದು ಪ್ರಕರಣಗಳಲ್ಲಿ ಅದು ತಪ್ಪು ಮಾಡಿದಾಗ ಒಂದು ಆರೋಪಿ ಆಗಿರ್ತಾನೆ ಅಥವಾ ಅಪರಾಧಿ ಆಗಿರುವುದಿಲ್ಲ. ಯಾಕಂತ ಹೇಳಿದ್ರೆ ಕೋರ್ಟ್ನಲ್ಲಿ ತನಿಖೆ ನಡೆದು ಆ ತಪ್ಪು ಪ್ರೂವ್ ಆದಾಗ ಮಾತ್ರ ಅದು ಅಪರಾಧಿ ಆಗಿರ್ತಾರೆ. ಅಂತಹ ಒಂದು ಆರೋಪಿ ಸ್ಥಾನದಲ್ಲಿರುವಾಗ ಆ ಆರೋಪಿಯನ್ನು ಅವನ ಧರ್ಮಾಧಾರಿತವಾಗಿ ಗುರುತಿಸಿ ಒಂದು ಧರ್ಮವನ್ನೇ ಎತ್ತಿಕಟ್ಟುವಂತಹ ಕೆಲಸ ಕಾರ್ಯಗಳು ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಇದು ಸರಿಯಲ್ಲ ಅಂತ ಹೇಳುವ ವಿಚಾರವನ್ನು ಶ್ರೀಮಾನ್ ಅಶೋಕ್ ರೈ ಅವರು ಹೇಳಿದ್ದಾರೆ. ಈ ಪ್ರಕರಣದಲ್ಲಿ ಕೂಡ ಒಂದು ಸಮುದಾಯವನ್ನು ಎತ್ತಿಕಟ್ಟುವಂಥ ಕೆಲಸ ಕೂಡ ಅಲ್ಲಿ ಆಯಿತು. ಅದಕ್ಕೆ ಏನು ಒಬ್ಬರು ಗೋರಕ್ಷಕರು ಅಂತ ಹೇಳಿಕೊಳ್ಳುವಂಥ ವ್ಯಕ್ತಿಗಳು ಹಲವಾರು ಕೇಸುಗಳನ್ನು ಹಾಕಿಕೊಂಡವರು ಸ್ಥಳಕ್ಕೆ ಹೋಗಿ ನಾವೇ ಒಂದು ಗೋರಕ್ಷಕರು ಅಂತ ಹೇಳಿಕೊಂಡು ಪೋಸು ಕೊಟ್ಟು ಅದರ ಲಾಭವನ್ನು ಪಡೆಯುವಂಥ ವಿಚಾರವು ಕೂಡ ಅವರ ಗಮನಕ್ಕೆ ಬಂದಿತ್ತು. ಇದೇ ಹೇಳುವಂಥ ವ್ಯಕ್ತಿಗಳ ಸರ್ಕಾರವು ಕೂಡ ಈ ಹಿಂದೆ ಇತ್ತು. ಆ ಸಮಯದಲ್ಲಿ ಇಷ್ಟೊಂದು ಕಟ್ಟುನಿಟ್ಟಿನಾದ ಕ್ರಮ ಕಾರ್ಯಗಳು ನಡೀಲಿಲ್ಲ. ಅವರ ಸರ್ಕಾರ ಇರುವ ಸಮಯದಲ್ಲಿ ಅಂಥ ಒಂದು ಕಟ್ಟುನಿಟ್ಟಿನ ಕ್ರಮ ನಡೆಯದೇ ಇದ್ದಾಗ ನಮ್ಮ ಸರ್ಕಾರದಲ್ಲಿ ಇಂತಹ ಒಂದು ಕಠಿಣ ಕೆಲಸ ಕಾರ್ಯಗಳು, ಇದನ್ನು ತಡೆಯುವಂಥ ಕೆಲಸಗಳು ಬಹಳ ಸ್ಪಷ್ಟವಾಗಿ ನಡೀತದೆ. ಅದಕ್ಕೆ ನಾವು ಪೊಲೀಸರನ್ನು ಅಭಿನಂದಿಸ್ತೇನೆ ಅಂತ ಹೇಳುವ ಒಂದು ವಿಚಾರಕ್ಕೆ ಉಲ್ಲೇಖವಾಗಿ ನಮ್ಮ ಶ್ರೀಮಾನ್ ಅಶೋಕ್ ರೈ ಅವರು ಆ ಸಂದರ್ಭದಲ್ಲಿ ಹೇಳಿದರು. ಮತ್ತು ಆ ಘಟನೆ ವಿಚಾರಕ್ಕೆ ಸಂಬಂಧವಾಗಿ ಅದನ್ನು ಘಟನೆ ಯಾರು ಮಾಡಿದಾರ, ಅದು ನಮ್ಮ ಇಲ್ಲಿಯ ಸ್ಥಳೀಯರಲ್ಲ, ಅದು ಹೊರ ಊರಿನವರು, ಹೊರಗಿನ ಊರಿನವರು ಏನೋ ಅವರು ಅಕ್ರಮ ಗೋಸಾಗಾಟ ಮಾಡಿದ್ದಾರೆ, ಅದು ಕೇರಳಕ್ಕೆ ಅವರನ್ನು ಕೊಂಡೊಯ್ತಾ ಇದ್ದಾರೆ. ಅದನ್ನು ನಮ್ಮ ಸ್ಥಳೀಯವಾಗಿ ಅದನ್ನು ಒಂದು ಒಂದು ಗುಲ್ಲೆಬ್ಬಿಸುವಂಥದ್ದು, ಒಂದು ಏನು ಅಂತ ಹೇಳಿದರೆ ನಮ್ಮ ಶಾಂತಿಯನ್ನು ಕದಡುವಂಥ ಕೆಲಸ ಮಾಡುವಂಥದ್ದು ಯಾರು ಕೂಡ ಮಾಡಬಾರ್ದು ಅಂತ ಹೇಳುವ ಒಂದು ವಿಚಾರದಲ್ಲಿ ಅವರು ಹೇಳಿದ್ದಾರೆ. ಹೊರತು ಯಾವುದೇ ಒಬ್ಬ ಒಂದು ಸಮುದಾಯವನ್ನು ಅಥವಾ ಒಂದು ಅಲ್ಪಸಂಖ್ಯಾತರನ್ನು ಗುರಿಯಾಗಿಸಿ ಅವರು ಯಾವುದೇ ಒಂದು ಮಾತನ್ನು ಕೂಡ ಅವರು ಹೇಳಿಲ್ಲ. ಈ ಒಂದು ವಿಚಾರವನ್ನು ನಾವು ಏನು ಎಸ್ ಡಿ ಪಿ ಅವರು ಈ ಒಂದು ನಮ್ಮ ಅಲ್ಪಸಂಖ್ಯಾತ ಸಮುದಾಯವನ್ನು ಗುರಿಯಾಗಿಸಿ ಶಾಸಕರು ಹೇಳಿಕೆ ನೀಡಿದ್ದಾರೆ ಎಂಬ ವಿಚಾರವನ್ನು ನಾವು ಈ ಮೂಲಕ ಅದನ್ನು ನಾವು ಖಂಡಿಸ್ತೇವೆ.
ಮತ್ತು ಬೇರೊಂದು ವಿಚಾರ ಅಂತ ಹೇಳಿದರೆ, ಅವರ ಪ್ರೆಸ್ ಮೀಟ್ನಲ್ಲಿ ನಮಗೆ ನೋಡಿಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದರೆ, ಅವರು ಅಶೋಕ್ ರೈ ಅವರು ಸಂಘ ಪರಿವಾರ ಮತ್ತು ಬಿ ಜೆ ಪಿ ಮನಸ್ಥಿತಿಯಿಂದ ಇನ್ನೂ ಹೊರಬಂದಿಲ್ಲ ಅಂತ ಹೇಳೋ ವಿಚಾರವನ್ನು ಅವರು ಹೇಳಿದರು. ನನಗೆ ಭಾಳ ಆಶ್ಚರ್ಯ ಆಗ್ತಾ ಉಂಟು ನಮಗೆ. ಯಾಕಂತ ಹೇಳಿದರೆ, ಮೊನ್ನೆ ನಡೆದಂಥ ಜನಮನ ಕಾರ್ಯಕ್ರಮ, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಂದಿದ್ದರು, ಎಲ್ಲ ಜಾತಿ ಮತ ವರ್ಗದವರು. ಯಾಕಂತ ಹೇಳಿದರೆ ಪುತ್ತೂರಿನ ಒಂದು ಹಬ್ಬದ ಒಂದು ವಾತಾವರಣದಲ್ಲಿ ಆ ಜನಮನ ಕಾರ್ಯಕ್ರಮಗಳು ನಡೆದಿದೆ. ದೀಪಾವಳಿ ಕಾರ್ಯಕ್ರಮಗಳು ಸಾಮಾನ್ಯವಾಗಿ ಹಿಂದೂ ಬಾಂಧವರು ಆಚರಿಸುವಂಥ ಸಂಪ್ರದಾಯ ಜಾಸ್ತಿ ಆಗಿರ್ತದೆ. ನಾವೆಲ್ಲರೂ ಪಟಾಕಿಗಳನ್ನು ತೆಗೆದು ಸಿಡಿಸ್ತೇವೆ, ಸಂತೋಷವನ್ನು ಹಂಚಿಕೊಳ್ತೇವೆ, ಅದು ಬೇರೆ. ಆದರೆ ದೀಪಾವಳಿ ಸಂಭ್ರಮದಲ್ಲಿ ನಮಗೆ ಈ ಪುತ್ತೂರಿನಲ್ಲಿ ಎಲ್ಲ ಜಾತಿ ಮತ ವರ್ಗದವರಿಗೆ ಸೇರಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ ಒಂದು ಕೀರ್ತಿ ಇದ್ದರೆ ಅದರ ಶ್ರೀಮಾನ್ ಅಶೋಕ್ ರೈ ಅವರಿಗೆ ಸಲ್ತದೆ. ಯಾಕಂತೇಳಿದ್ರೆ ಜನರ ಮನಸ್ಸನ್ನು ಗೆದ್ದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಬಗ್ಗೆ ಗುಲ್ಲನ್ನೇ ಬೀಸುವವರು, ಈ ಕಾರ್ಯಕ್ರಮದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರೆಯುವವರು, ಈ ಕಾರ್ಯಕ್ರಮದ ಬಗ್ಗೆ ಪ್ರೆಸ್ ಮಾಡಿದವರು ಈ ಸಂಘ ಪರಿವಾರ ಮತ್ತು ಬಿ ಜೆ ಪಿಯವರು. ಅವರು ನಮ್ಮ ಅಶೋಕ್ ಕುಮಾರ್ ರೈ ಅವರು ಸಂಘ ಪರಿವಾರ ಮತ್ತು ಬಿ ಜೆ ಪಿಗೆ ಆ ಮನಸ್ಥಿತಿಯಲ್ಲಿ ಇರ್ತಿದ್ರೆ ಅವರಿಗೆ ಪರವಾಗಿ ಅವರು ನಿಲ್ತಿದ್ರು. ಅವರು ಅದಕ್ಕೆ ವಿರುದ್ಧವಾಗಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತವನ್ನು ಅದನ್ನು ಒಪ್ಪಿಕೊಂಡು ಒಂದು ನಿಷ್ಠಾವಂತ, ಒಂದು ಕರೆಕ್ಟ್, ಒಂದು ಉತ್ತಮ ಒಂದು ಕಾಂಗ್ರೆಸ್ಸಿಗನಾಗಿ ಕಾಂಗ್ರೆಸ್ಸಿನ ಜಾತ್ಯತೀತ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದರಲ್ಲಿ ಸಫಲರಾಗಿದ್ದಾರೆ. ಅದಕ್ಕೆ ಅವರ ಯಶಸ್ವಿ ಕಾರ್ಯಕ್ರಮ, ಈ ಜನಮನ ಯಶಸ್ವಿ ಕಾರ್ಯಕ್ರಮ ಸಾಕ್ಷಿಯಾಗಿದೆ. ಅದಕ್ಕೆ ನಾನು ಹೇಳುದು, ಆ ಒಂದು ಮಾತನ್ನು ಕೂಡ ನಾವು ಒಪ್ಪಲಿಕ್ಕೆ ಆಗುವುದಿಲ್ಲ. ಒಂದು ರಾಜಕೀಯ ಲಾಭಕ್ಕೆ ಬೇಕಾಗಿ ಎಸ್ ಡಿ ಪಿ ಅವರು, ಅವರು ಕೂಡ ಒಂದು ರಾಜಕೀಯ ಪಕ್ಷದವರು, ಅಲ್ಪಸಂಖ್ಯಾತರನ್ನು ಮತಗಳನ್ನು ಸೆಳೆಯುವಂಥ ಒಂದು ದೃಷ್ಟಿಯಿಂದ ಈ ಪ್ರಕರಣ ಒಂದು ಲಾಭವನ್ನು ಪಡೆದುಕೊಳ್ಳಲಿಕ್ಕೆ ಬೇಕಾಗಿ ಶಾಸಕರ ವಿರುದ್ಧ ಈ ರೀತಿಯಾದಂಥ ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾರೆ. ಇದನ್ನು ಯಾರು ಕೂಡ ಸಮಾಜ ಮತ್ತು ಯಾವ ನಮ್ಮ ಸಮುದಾಯ ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ.
ತುಂಬ ಮುಸ್ಲಿಮ್ಸ್ ತುಂಬ ಮುಸ್ಲಿಮ್ಸೇ ಬಂದಿದ್ರು ಅವತ್ತು.
ಹೌದು.
ಅವತ್ತು ಅಶೋಕ್ ರೈ ಅವರಿಗೆ ಗಿಫ್ಟ್ ಪಡ್ಕೊಳ್ಳಿಕ್ಕೆ ಖಾಲಿ ಹಿಂದೂ ಬಾಂಧವರು ಮಾತ್ರ ಅಲ್ಲ, ತುಂಬ ಮುಸ್ಲಿಮ್ಸ್ ಕೂಡ ಬಂದಿದ್ರು.
ಜನಮನ
ಶಾಸಕರು ಬಿ ಜೆ ಪಿಯಲ್ಲಿ ಇದ್ದಾಗಲೂ ಮುಸ್ಲಿಮರ ವಿರುದ್ಧ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಬಿ ಜೆ ಪಿ ಪಕ್ಷದಲ್ಲಿದ್ದರಲ್ಲದೆ ಮುಸ್ಲಿಮರ ವಿರುದ್ಧ ಒಂದೇ ಒಂದು ವಿರುದ್ಧ ಸ್ಟೇಟ್ಮೆಂಟ್ ಒಂದು ಇಷ್ಟರವರೆಗೆ ಕೊಟ್ಟಿಲ್ಲ. ನಮಗೆ ನೋವಾಗುವಂಥದ್ದು ಯಾವುದೇ ಸ್ಟೇಟ್ಮೆಂಟ್ ಒಂದು ಶಾಸಕರು ಕೊಟ್ಟಿರಲಿಲ್ಲ. ಮೊನ್ನೆ ಆ ಕಾರ್ಯಕ್ರಮದಲ್ಲಿ ಕೂಡ ಹೈಯೆಸ್ಟ್ ಮುಸ್ಲಿಮ್ಸ್ ಬಂದಿದ್ರು.
ಅವರು ಕಾಂಗ್ರೆಸ್ ಬರೋದಕ್ಕೆ ಮುಂಚೆಲೇ ಎಷ್ಟೋ ಮುಸ್ಲಿಮ್ಸರು ಅವರ ಲಾಭ ಪಡ್ಕೊಂಡಿದ್ದಾರೆ ಬೇಕಾದಷ್ಟು.
ಮತ್ತು ಇಲ್ಲಿ ನೋಡಬಹುದು, ಯಾಕಂದ್ರೆ ಶಾಸಕರಾದ ನಂತರ ಹಲವಾರು ದೇವಸ್ಥಾನಗಳು, ಚರ್ಚ್ಗಳು, ಮಸೀದಿಗಳು, ಈಗ ಆ ಒಂದು ಮನಸ್ಥಿತಿಯಲ್ಲಿ ಇದ್ದರೆ ನಿಮ್ಗೆ ಗೊತ್ತಿರ್ಬೋದು. ಯಾಕಂದರೆ ಸುಮಾರು ಹಲವಾರು ಶಾಸಕರನ್ನು ನಾವಿಲ್ಲಿ ಕಂಡಿದ್ದೇವೆ, ಕಾಂಗ್ರೆಸ್ಸಲ್ಲಿ ಕೂಡ ಕಂಡಿದ್ದೇವೆ, ಬಿ ಜೆ ಪಿಯಲ್ಲಿ ಕೂಡ ಕಂಡಿದ್ದೇವೆ. ಆದರೆ ಈಗ ನಮ್ಮ ಜಿಲ್ಲೆಯ, ನಾನು ಶಾಸಕರ ಹೆಸರುಗಳನ್ನು ಉಲ್ಲೇಖ ಮಾಡುವುದಿಲ್ಲ, ಸ್ಥಳೀಯ ಜಿಲ್ಲೆಗಳಲ್ಲಿ ಹಲವಾರು ಕಾರ್ಯಕ್ರಮಗಳಿಗೆ ಅಲ್ಲಿಯ ಸ್ಥಳೀಯ ಶಾಸಕರನ್ನು, ಬಿ ಜೆ ಪಿ ಶಾಸಕರನ್ನು ಆಹ್ವಾನಿಸಿದರೂ ಕೂಡ ಮುಸಲ್ಮಾನರ ಕಾರ್ಯಕ್ರಮಕ್ಕೆ, ಧಾರ್ಮಿಕ ಕಾರ್ಯಕ್ರಮಕ್ಕೆ ಬರದೇ ಇರುವಂಥ ವ್ಯವಸ್ಥೆಗಳು ನಡೀತಾ ಉಂಟು. ಆದರೆ ನಮ್ಮ ಶಾಸಕರಾಗಲ್ಲ, ಅವರು ಕಾಂಗ್ರೆಸ್ಸಲ್ಲಿದ್ದುಕೊಂಡು ಎಲ್ಲವರನ್ನು ಕೂಡ, ಅದು ಕೂಡ ಇನ್ನು ಬಿ ಜೆ ಪಿಯವರು ಕರ್ ಕಾರ್ಯಕ್ರಮಕ್ಕೆ ಅವರ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಕರೆದರೂ ಕೂಡ ಅವ್ರು ಹೋಗ್ತಾರೆ, ಮತ್ತೊಬ್ಬರ ಧರ್ಮದವರು ಕರೆದ್ರೆ ಹೋಗ್ತಾರೆ, ಪಕ್ಷದವರು ಕರೆದ್ರೆ ಹೋಗ್ತಾರೆ. ಒಬ್ಬ ಶಾಸನಕ ಶಾಸಕನಾಗಿ ಒಂದು ಇಲೆಕ್ಷನ್ನ ಸಮಯದಲ್ಲಿ ಒಂದು ಪಕ್ಷಕ್ಕೆ ಸೀಮಿತವಾಗಿ ಇರುವಂಥದ್ದು ಸಹಜ. ಶಾಸಕನಾದ ನಂತರ ಎಲ್ಲರ ಒಂದು ಅಭಿವೃದ್ಧಿ, ಎಲ್ಲರ ಒಂದು ಕಲ್ಯಾಣವನ್ನು ನೋಡುವಂಥ ಜವಾಬ್ದಾರಿ ಒಬ್ಬ ಶಾಸಕನಾಗಿರ್ತಾರೆ. ಒಬ್ಬ ಸಮರ್ಥ, ಒಬ್ಬ ಒಂದು ಏನು ಅಂತ ಹೇಳ್ತಾರೆ, ಒಬ್ಬ ಆದರ್ಶ ಶಾಸಕನಾಗಿ ಕೆಲಸ ಕಾರ್ಯವನ್ನು ಮಾಡ್ತಾ ಇರು ಇದು ಇರ್ತಾರಂತ ಹೇಳುವುದಕ್ಕೆ ನಮ್ಮ ಅಶೋಕ್ ಕುಮಾರ್ ರೈಯವರು ಉದಾಹರಣೆ.
ಬೇಕಾದಷ್ಟು ಅಲ್ಪಸಂಖ್ಯಾತರಿಗೆ ಅವರನ್ನು ಅವರಿಂದ ನಾವು ಲಾಭ ಸಹ ಪಡ್ಕೊಂಡಿದ್ದೇವೆ ಶಾಸಕರಾದ ಮೇಲೆ. ಅಂದರೆ ಬೇರೆ ಬೇರೆ ರೀತಿಯಲ್ಲಿ ರೋಡಿ, ಮಸೀದಿ ಹತ್ರ, ಅಲ್ಲದ್ರೆ ಮದ್ರಸ ಹತ್ತಿರ, ಪ್ರತಿಯೊಂದು ಜಾಗದಲ್ಲಿ ಅವರಿಂದ ನಮಗೆ ತುಂಬ ಒಂದು ಅಭಿವೃದ್ಧಿ ಬಂದಿದೆ, ನಮ್ಮ ಅಲ್ಪಸಂಖ್ಯಾತರಿಗೆ ಲಾಭ ಆಗಿದೆ, ಮುಸ್ಲಿಮರಿಗೆ.
ಶಾಸಕರು ಕೊಲ್ಲಬೇಕು ಅಂತ ಹೇಳಿಲ್ಲ, ಶೂಟ್ ಮಾಡಿದ್ದನ್ನು ಈಗ ಅಕ್ರಮ, ಈಗ ಅವರು ಸ್ಟೇಟ್ಮೆಂಟ್ ಕೊಟ್ಟರು ಅಕ್ರಮದ ಪರವಾಗಿದ್ದಾರಾ ಅವರು ಫಸ್ಟಿಗೆ ಉತ್ತರ ಅವರು ಕೊಡಬೇಕು. ಅವ್ರ ಅಕ್ರಮದ ಅಕ್ರಮಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ಶಾಸಕರು ಹೇಳಿದ್ದು. ಈಗ ಕಾಲಿಗೆ ಶೂಟ್ ಮಾಡಿದ್ದೇವೆ, ನೆಕ್ಸ್ಟ್ ಬೇರೆ ಕಡೆಗೆ ಶೂಟ್ ಮಾಡಬೇಕಾಗ ಯಾರನ್ನು? ಅಲ್ಪಸಂಖ್ಯಾತರನ್ನು ಗುರಿಯಾಗಿಸಿ ಅವರೇನು ಹೇಳಿಲ್ಲ. ಅವರು ಹೇಳಿದ್ದು ಅಕ್ರಮವಾಗಿ ಮಾಡುವವರು, ಅಕ್ರಮ ಜಾನುವಾರು ಮಾಡುವವರಾಗ್ಬೋದು, ಅಕ್ರಮ ಬೇರೆ ಬೇರೆ ಚಟುವಟಿಕೆಗಳು ನಡೀತಾ ಇದೆ. ಇಡೀ ನಮ್ಮ ದೇಶಕ್ಕೆ ಮಾರಕ, ನಮ್ಮ ಕುಟುಂಬಕ್ಕೆ, ನಮ್ಮ ಊರಿಗೆ ಮಾರಕ ಆಗುವಂಥದ್ದು ಕೆಲಸ ನಡೀತಾ ಇದೆ. ಯಾರ್ಯಾರು ಸಾಕಿದ ದನ, ಯಾರ್ಯಾರು ಸಾಕಿದ ಜಾನುವಾರನ್ನು ಕದ್ದುಕೊಂಡು ಹೋಗುವುದು, ಅದನ್ನು ಅಕ್ರಮವಾಗಿ ತಗೊಂಡು ಹೋಗುವಂಥದ್ದು, ಅದನ್ನು ಉಸಿರುಗಟ್ಟಿದ ವಾತಾವರಣದಲ್ಲಿ ತೆಗೆಯುವಂಥದ್ದು ನಮ್ಮಲ್ಲಿ ಅಂಥದ್ದಿಲ್ಲ. ಅದಕ್ಕೆ ಯಾವುದೇ ಮುಸ್ಲಿಮರು ಬೆಂಬಲ ಕೊಡೋದಿಲ್ಲ, ಯಾವುದೇ ಅಲ್ಪಸಂಖ್ಯಾತರಾಗಲಿ ಈ ಕೃತ್ಯಕ್ಕೆ ಬೆಂಬಲ ಕೊಡೋದಿಲ್ಲ. ಈ ಅಕ್ರಮವಾಗಿ ಮಾಡುವವರನ್ನು ಶಾಸಕರು ಹೇಳಿದ್ದಾರೆ ಅಷ್ಟೇ. ಅದನ್ನು ಶಾಸಕರ ಹೇಳಿಕೆಯನ್ನು ನಾವು ಸ್ವಾಗತಿಸ್ತೇವೆ.
ಮೊನ್ನೆಯ ಈಶ್ವರಮಂಗಲದ ಪ್ರಕರಣದಲ್ಲಿ ಪೊಲೀಸರು ತಕೊಂಡು ತೆಗೆದುಕೊಂಡ ಕ್ರಮದ ಬಗ್ಗೆ ಯಾರ ಆಕ್ಷೇಪ ಇಲ್ಲ. ಆದರೆ ಆ ಪ್ರಕರಣ ಆಗುವ ಸಮಯದಲ್ಲಿ ಮೊದಲೇ ತಯಾರಿಯಾಗಿ ಬಂದ ಹಾಗೆ ಅರುಣ್ ಕುಮಾರ್ ಪುತ್ತಿಲ್ರವರು ಬಂದದ್ದು, ಅವರು ಕೂಡ ಒಂದು ವೆಹಿಕಲ್ನಿಂದ ತಲ್ವಾರ್ ತೆಗೆದು ಅದನ್ನು ಹಗ್ಗ ಗಿಚ್ಚಲಿಕ್ಕೆ ಪೊಲೀಸರಿಗೆ ಗೊತ್ತೇ ಇಲ್ಲ, ಅವರ ತರಬೇತಿಯಲ್ಲಿ ಅದು ಇರಲಿಲ್ವ. ಆದರೆ ಪೊಲೀಸರಿಗೆ ಸಿಕ್ಕುವ ಗೌರವವನ್ನು ಕೂಡ ತಾವು ಪಡೆಯುವಂಥ ಪ್ರಯತ್ನ ಆಗಿದೆ. ಆದರೆ ಯಾವುದೇ ಸಂದರ್ಭದಲ್ಲಿ ಒಂದು ಚೂರಿಯಿಂದ ಒಂದು ಮಾವನ್ನು ಕೊಯ್ಬೋದು, ಅದೇ ಚೂರಿಯಿಂದ ಮನುಷ್ಯನನ್ನು ಕೊಲ್ಬೋದು. ಅದು ಚೂರಿ ಹಿಡಿದುಕೊಂಡವನ ಮನಸ್ಥಿತಿಯನ್ನು ಹೊಂದಿಕೊಂಡುಂಟು. ಬಹುಶಃ ಮೊನ್ನೆಯ ಪ್ರಕರಣದಲ್ಲಿ ಅವರ ಅದೇ ಸಮಯದಲ್ಲಿ ತಲ್ವಾರು ಹಿಡಿದು ಇರಬೇಕಾದರೆ ಅದರ ಉದ್ದೇಶವನ್ನು ಪೊಲೀಸರ ಜನರಿಗೆ ಉತ್ತರ ಕೊಡಬೇಕು. ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆದರೆ ಇನ್ನು ಮುಂದೆ ಇದೇ ಪೊಲೀಸರೊಂದಿಗೆ ಗೋರಕ್ಷಕರು ಸೇರಿ ಕಾರ್ಯಾಚರಣೆಗೆ ಇಳಿದರೆ ಈ ಪುತ್ತೂರು ತಾಲೂಕಿನ ಅಥವಾ ಈ ಜಿಲ್ಲೆಯ ಶಾಂತಿ ಕದಡುವ ಕೆಲಸ ಆಗುವುದಿಲ್ವಾ? ಇದನ್ನು ನಾವು ಖಂಡಿಸ್ತೇವೆ. ಇದರ ಬಗ್ಗೆ ಎಸ್ ಪಿ ಅವರು ಇನ್ನು ಮುಂದೆ ಈಗ ಆರೋಪಿಗಳ ಒಟ್ಟಿಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಹೋದರೂ ಕೂಡ ರೌಡಿ ಶೀಟರ್ನೊಟ್ಟಿಗೆ ಹೋದರೆ ನಿಮ್ಮ ಮೇಲೆ ಕಾನೂನು ಕ್ರಮ ಅಂತ ಹೇಳ್ತಾರೆ. ಆದರೆ ಪೊಲೀಸರೊಟ್ಟಿಗೆ ರೌಡಿ ಶೀಟರ್ ಇದ್ದರೆ ಅದರ ಕ್ರಮ ಏನು? ಅದು ಕ್ರಮ ಆಗಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೇವೆ.
ಪೊಲೀಸರು ಮಾಡಿದ ಸಾಹಸದ ಕೆಲಸ, ನಮ್ಮ ಸರ್ಕಾರ ಮಾಡಿದ ಕೆಲಸ. ಶಾಸಕರು ಅದನ್ನು ಅಲ್ಲಿಗೆ ಹೋಗಿದ್ದರು. ನಮ್ಮ ಸರ್ಕಾರ ಮಾಡಿದ ಕೆಲಸ, ನಮ್ಮ ಪೊಲೀಸ್ ಇಲಾಖೆ ಮಾಡಿದ ಮಾಡಿದ ಕೆಲಸ. ಇದರ ಅಭಿನಂದನೆ ಪೊಲೀಸಿಗೆ ಪೊಲೀಸರಿಗೆ ಸಲ್ಲಬೇಕು. ಈ ಪೊಲೀಸರು ಅವರೊಂದಿಗೆ ಸೇರಿದರೆ ಈ ಅಭಿನಂದನೆ ಬೇರೆಯವರಿಗೆ ಹೋಗ್ತದೆ. ಅದರ ಕ್ರೆಡಿಟ್ ತೆಗಿಲಿಕ್ಕೆ ಅವರು ಹೋದಾಗೆ ಆಗಿದೆ. ಪೊಲೀಸರು ಅಂತಕ್ಕ ಅಂತಿದ್ದಕ್ಕೆ ಅವಕಾಶ ಕೊಡಬಾರ್ದು. ಒಳ್ಳೆಯ ಕೆಲಸ ಮಾಡಿದ್ದಾರೆ ಪೊಲೀಸರು, ಅದು ಅಭಿನಂದನೆ, ಅದರ ಕ್ರೆಡಿಟ್ ಪೊಲೀಸ್ ಇಲಾಖೆ ತಗೊಳ್ಳಿ, ಬೇರೆಯವರಿಗೆ ಯಾಕೆ ಅವಕಾಶ ಮಾಡಿ ಕೊಡ್ತೀರಿ ಅದನ್ನು?
ಮತ್ತೊಂದು ವಿಚಾರ ಒಂದು ಎಲ್ಲರ ಮನಸ್ಸಲ್ಲಿ ಇರ್ಬೋದು, ಯಾಕಂತಂದರೆ ಗುಂಡೇಟಿಗೆ ಸಂಬಂಧಪಟ್ಟ ಹಾಗೆ ಇರ್ಬೋದು. ಏನಾದರೂ ಅದರ ಬಗ್ಗೆ ಇನ್ನೂ ಸಂಶಯಗಳಿದ್ದರೆ, ಈಗ ಪೊಲೀಸರೇ ಮಾಡಿದ್ದು ಸರಿ ಅಂತೇಳಿಲ್ಲ, ಅದಕ್ಕೆ ನ್ಯಾಯಾಲಯಗಳಿವೆ. ಇವನ್ ಮಾನವ ಹಕ್ಕುಗಳಿಗೆ ಮಾನವ ಹಕ್ಕು ಆಯೋಗ ಅಂತ ಹೇಳಿದೆ, ಅದಕ್ಕೆ ಕೂಡ ದೂರು ಕೊಡ್ಬೋದು. ಅಲ್ಲಿಂದಲೂ ಕೂಡ ತನಿಖೆ ಕೂಡ ಮಾಡ್ಬೋದು. ಯಾರು ಮಾಡಿದ್ದು ಸರಿ, ನಡೆದಿದ್ದ ಗುಂಡು ಹಾರಿಸುವಂಥ ಅಗತ್ಯತೆ ಇತ್ತೆ, ಅನಿವಾರ್ಯತೆ ಇತ್ತೆ, ಏನು ನಡೆದಿದೆ, ಇದರ ಬಗ್ಗೆ ಕೂಡ ತನಿಖೆ ಕೂಡ ತೆಗೆದುಕೊಳ್ಳಿಕ್ಕೆ ಆಗ್ತದೆ. ಇದೇ ಫೈನಲ್ ಅಂತ ಹೇಳಿಲ್ಲ, ಇದೇ ಸತ್ಯ ಅಂತೇಳಿ ಬರುವುದಿಲ್ಲ. ಅದು ಎಲ್ಲವನ್ನು ಕೂಡ ನಾವು ಜಡ್ಜ್ಮೆಂಟ್ ಕೊಡುವ ರೀತಿಯಲ್ಲಿ ಮಾತನಾಡುವುದು, ಪತ್ರಿಕಾ ಸ್ಟೇಟ್ಮೆಂಟ್ ಕೊಡುವುದು ಸರಿಯಲ್ಲ ಅಂತ ನಾನು ಹೇಳ್ತಾ ಇದ್ದೆ.
ಮತ್ತು ಶಾಸಕರ ಬಗ್ಗೆ ನಿರಂತರ ಬಿ ಜೆ ಪಿಯವರು ಹೇಳಿಕೆ ಕೊಡ್ತಾನೆ ಇರ್ತಾರೆ ಎಲ್ಲಿ, ಆದರೆ ಅವರು ಮಾಡುವ ಅಭಿವೃದ್ಧಿಯ ಬಗ್ಗೆ ಯಾಕೆ ಇವರು ಮಾತಾಡೋದಿಲ್ಲ? ಇವತ್ತು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಇರ್ಬೋದು, ಅಥವಾ ಇಡೀ ಕ್ಷೇತ್ರದಲ್ಲಿ ಸರ್ವಧರ್ಮದವರಿಗೂ ಬೇಕಾದ ರಸ್ತೆಗಳು, ನೀರಿನ ವ್ಯವಸ್ಥೆ, ಅಥವಾ ತಾಲೂಕು ಮಟ್ಟದ ದೊಡ್ಡ ದೊಡ್ಡ ಯೋಜನೆಗಳು ಬರುವಾಗ ಅದನ್ನು ಯಾಕೆ ಅಭಿನಂದಿಸುವ ಒಂದು ಮನಸ್ಥಿತಿ ಅವರಿಗೆ ಇಲ್ಲ?
ಸಿದ್ದರಾಮಯ್ಯ
ಯಾಕೆ ಅವರ ಕಪ್ಪು ಚುಕ್ಕೆ ಎಲ್ಲಿ ಅವರಿಗೆ ಕಾಣ್ತದೆ ಅದನ್ನು ಮಾತ್ರ ಅವರು ಯಾಕೆ ಹೇಳ್ತಾರೆ? ಇದು ಕೂಡ ಶಾಸಕರ ಒಂದು ವೈಯಕ್ತಿಕವಾಗಿ ಎಸ್ ಡಿ ಪಿ ಅವರಾಗಲಿ ಬಿ ಜೆ ಪಿಯವರಾಗಲಿ ವಿರೋಧ ಮಾಡತಕ್ಕಂಥದ್ದನ್ನು ಕೂಡ ನಾವು ಖಂಡಿಸ್ತೇವೆ.
ಏನು ಇವರು ಶಬ್ಬೀರ್ ಅವರು ಸರಿ ಆಯ್ತಲ್ಲ?